ಈ ಪ್ರೊಕ್ರಾಸ್ಟಿನೇಷನ್ ಅನ್ನೋದು ಬರೀ ಚಿಕ್ಕ ಹುಡುಗರಲ್ಲೇ ಅಥವಾ ದೊಡ್ಡವರಲ್ಲೇ ಅಂತಲ್ಲ, ಪ್ರತಿಯೊಬ್ಬರಲ್ಲೂ ಇರುತ್ತೆ. ಅಂದರೆ ವಿಳಂಬನೀತಿ ಅಥವಾ ಸೋಮಾರಿತನ ಅಂತ. ಏನೇ ಕೆಲಸ ಮಾಡೋಕ್ಕೆ ಹೋಗಲಿ, ಬಿಸ್ನೆಸ್ ಮಾಡಲಿ, ಸ್ಟಡಿ ಮಾಡ್ತಾ ಇರಲಿ, ಅರೆ ಇವಾಗ ಮಾತಾಡೋಣ, ನಾಳೆ ಮಾಡೋಣ, ನಾಳಿದ್ದು ಮಾಡೋಣ, ಇದು ಪ್ರತಿಯೊಬ್ಬರಲ್ಲೂ ಇರುತ್ತೆ. ಸೊ ಕಾರಣ ಅದು ಏನೇ ಇರ್ಬೋದು, ಇರೋವಂಥದ್ದನ್ನು ಹೆಂಗೆ ರಿಲೀವ್ ಮಾಡ್ಕೋಬೇಕು ಅನ್ನೋದೇ ತುಂಬ ಮುಖ್ಯ ಆಗುತ್ತೆ. So this is Doctor P G Giri alias V G. ನಾವು I am going to explain what is procrastination and ವಿಳಂಬನೀತಿ ಅಂದರೆ ಏನು ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡ್ತಾ, ಮತ್ತು ಅದರಿಂದ ಹೆಂಗೆ ಈಚೆ ಬರುವಂಥದ್ದು ಅನ್ನೋದ್ರ ಬಗ್ಗೆ ಒಂದು ಎರಡು ನಿಮಿಷ ಎರಡು ನಿಮಿಷ ನಿಮ್ಮ ಜೊತೆ ಒಂದು ಹಂಚ್ಕೊಳ್ಳುವಂಥ ಒಂದು ಪ್ರಯತ್ನ. What is that? See, ಈ ಪ್ರೊಕ್ರಾಸ್ಟಿನೇಷನ್ ಅಂತ ಏನು ಕರಿತೀವಿ, ಸೋಮಾರಿತನ ಅಂತ, ಇದು ಮನುಷ್ಯನ ಅತಿ ಹೆಚ್ಚು ತುಂಬ ಕ ಒಂದು ಏನು ಹೇಳ್ಬೇಕಾದ್ರೆ ಶತ್ರು ಅಂತ, ಒಂದು ಎನಿಮಿ ಅಂತ ನಾವು ಹೇಳ್ಬೋದು. ಸೊ ಚಿಕ್ಕ ಹುಡುಗರಿಂದ ಹಿಡಿದು ಚಿಕ್ಕ ಮಕ್ಕಳಲ್ಲೂ ಇರುತ್ತೆ. ಸೊ ಇವತ್ತು ಮಾಡೋವಂಥ ಹೋಮ್ವರ್ಕ್ ನಾಳೆ ಮಾಡೋಣ, ಸೊ ಈಗ ಓದೋ ಬದಲು ಸಾಯಂಕಾಲಕ್ಕೆ ಓದೋಣ, ಬೆಳಗ್ಗೆ ಆರು ಗಂಟೆಗೆ ಮೊದಲೇ ಎದ್ದೇಳೋ ಬದಲು ಎಂಟು ಗಂಟೆಗೆ ಎದ್ದೇಳೋಣ, ಎಕ್ಸಾಮ್ ಇದೆಯಾ ಹತ್ತು ಗಂಟೆಗೆ ಇರೋದು ಬಿಡು, ಬಿಸ್ನೆಸ್ ಮಾಡ್ತಾ ಇದೀವಾ ನೋಡೋಣ ಬಿಡು ನಾಳೆ. ಸೊ ಈ ತಿ ಈ ರೀತಿ ಪ್ರತಿಯೊಬ್ಬರಲ್ಲೂ ಇರುತ್ತೆ. ಹಾಗಾಗಿನೇ ನಮ್ಮಲ್ಲಿ ಒಂದು ಹೊಸ ವಿಧಾನದ ಮೂಲಕ ಚಿಕ್ಕ ಮಕ್ಕಳಿಗೆ ಈಗ ಐದನೇ ಕ್ಲಾಸ್, ಆರನೇ ಕ್ಲಾಸ್, ಹತ್ತನೇ ಕ್ಲಾಸ್ ಯಾರು ಓದ್ತಾ ಇದ್ದಾರೋ ಅಂಥವ್ರಿಗೆ ಒಂದು ವಿಶೇಷವಾದಂಥ ಒಂದು ವರ್ಕ್ಶಾಪ್ಸನ್ನ ನಡೆಸ್ತಾ ಇದ್ದೀವಿ. ಸೊ ಅವರ ಒಂದು ಒಂದು ವಿದ್ಯೆ ಅಂದರೆ ಸ್ಕೂಲು ಕಾಲೇಜುಗಳಲ್ಲಿ ಒಂದು ವಿದ್ಯೆನ ಕಲಿತಾ ಕಲಿತಾ ಅದ್ರ ಜೊತೆಗೆ ಬುದ್ಧಿಯ ಜೊತೆಗೆ ಏನು ಹೇಳ್ತೀವಿ ನಾವು, ಒಂದು ಅನುಭವ, ಯಾವ ರೀತಿ ನಾವು ಟೈಮ್ ಸೆನ್ಸ್ನ ಮೇಂಟೈನ್ ಮಾಡಬೇಕು ಅಂದರೆ ಇಲ್ಲಿ ಗೊತ್ತಾಗುತ್ತೆ ನೋಡಿ. ಸೊ ಪ್ರೊಕ್ರಾಸ್ಟಿನೇಷನಲ್ಲಿ ಏನೇನೆಲ್ಲ ಲಾಸ್ಗಳು, ಏನೇನೆಲ್ಲ ಹೆಚ್ಚು ಕಡಿಮೆ ಆಗ್ತವೆ ಅಂದರೆ, first of all I tell you time loss. ನಾನು ಈಗ ಮಾಡುವಂಥ ಕೆಲಸ ಸಾಯಂಕಾಲಕ್ಕೆ ಮಾಡ್ತೀನಿ, ಅಲ್ಲಿಗೆ ಸಾಯಂಕಾಲದವರೆಗೂ ಟೈಮಿಂಗ್ಸು ಯಾವ ರೀತಿ, ಬಾಸ್ ಯಾವ ರೀತಿ, ಅಥವಾ ಅಲ್ಲಿ ಮುಂದೆ ನಿಮಗೆ ಒಂದು ಜಾಬ್ ಕೊಟ್ಟಿರೋವಂಥವ್ರು ನಿಮಗೋಸ್ಕರ ಕಾಯ್ತಾ ಇರ್ತಾರೆ, ಈಗ ಮಾಡೋವಂಥ ಕೆಲಸ ಸಾಯಂಕಾಲಕ್ಕೆ ಮಾಡ್ತೀರಂದರೆ ಸೊ ಅಲ್ಲಿಗೆ ಇವತ್ತು ಮಾಡುವಂಥ ಹೋಮ್ ವರ್ಕು ನಾಳೆ ಮಾಡೋಣ ಬಿಡು ಅಂತ ಹೇಳಿದ್ರೆ ನಾಳೆವರೆಗೂ ಸೊ ನಾಳೆದು ಇನ್ನೆಷ್ಟು ಲೋಡ್ ಆಗುತ್ತೆ, ಟೈಮ್ ಸೆನ್ಸು ಎಷ್ಟು ವೇಸ್ಟ್ ಆಗುತ್ತೆ, that is also important thing at all. So next, so if you are to come can't be a leader, leader ಆಗಬೇಕಾದ್ರೆ ಮೇಯ್ನ್ ಇಂಪಾರ್ಟೆಂಟ್ ಕ್ವಾಲಿಟಿನೇ ಪ್ರೊಕ್ರಾಸ್ಟಿನೇಷನ್ನ ಗೆಲ್ಲಬೇಕು. ಆಗ ಮಾತ್ರ ಹುರುಪಿರುತ್ತೆ, ಹುಮ್ಮಸ್ಸಿರುತ್ತೆ, ನಾವು ಲೀಡ್ರ್ ಆಗ್ತೀವಿ. Just we have to show what our leadership ಅಂತ. ಅಂದರೆ ಈ ನಮ್ಮ ಫಾಲೋಯರ್ಸ್ಗೆ ಏನೋ ಒಂದು ವಿಷಯದಲ್ಲಿ ನನ್ನ ನಂಬಿ ಬಂದಿದ್ದಾರೆ ಅಂತ ಹೇಳಿದ್ರೆ, ನಮ್ಮನ್ನು ನಂಬಿ ಬಂದಿದ್ದಾರೆ ಅಂತ ಹೇಳಿದ್ರೆ, ಅವರು ನಮ್ಮನ್ನು ಏನು ಫಾಲೋ ಮಾಡಬೇಕು, ಲೀಡ್ರ್ ಅಂದರೆ ಹಿಂಗಿರಬೇಕು ಅಂತ ನಾವು ಫಾಲೋ ಮಾ ಫಾಲೋ ಮಾಡ್ಬೇಕು ಅವರು. ಅಲ್ಲಿಗೆ ನಾವು ಆ ರೀತಿ ಕೆಪಾಸಿಟಿನ ನಾವು ಗಳಿಸ್ಕೊಂಡಿರ್ಬೇಕು. ಸೊ ಅದೇ ರೀತಿಯೇ ಇನ್ನೊಂದು ವಿಷಯದಲ್ಲಿ ಬನ್ನಿ. ಸೊ ಡಿಪ್ರೆಷನ್, ಖಿನ್ನತೆಗೆ ಹೋಗ್ತೀವಿ. ಅಂದರೆ ಇವತ್ತು ಮಾಡೋ ಕೆಲಸ ನಾಳೆ ಮಾಡೋಣ ಅಂದರೆ ಡಬಲ್ ಲೋಡ್ ಆಯಿತು, ಇಷ್ಟು ಮಾಡೋಕ್ಕಾಗತ್ತಾ, ನನ್ನ ಕೈಯಲ್ಲಿ ಆಗುತ್ತಾ, ಇದನ್ನು ನಿಭಾಯಿಸೋಕ್ಕಾಗತ್ತಾ, ಇದೆಲ್ಲ ಮಾಡೋಕ್ಕಾಗತ್ತೆ. ಈ ಒಬ್ಬ ಸ್ಟೂಡೆಂಟ್ ಆಗಲಿ, ಬಿಸ್ನೆಸ್ ಮ್ಯಾಗ್ನೆಟ್ ಆಗಲಿ, ಹೌಸ್ ವೈಫ್ ಆಗಲಿ, ಅವ್ರು ಮಾಡೋವಂಥ ಕೆಲಸದಲ್ಲಿ ಖಿನ್ನತೆ ಉಂಟಾಗುತ್ತೆ. This is that thing. And one more thing, money loss. ನಾವು ಯಾವುದೋ ಒಂದು ಬಿಸ್ನೆಸ್ಸಲ್ಲಿ ಬಂಡವಾಳ ಹಾಕ್ತೀವಿ.
ಹಾಕಿ ಇವತ್ತಾಗುವಂಥ ಕೆಲಸನ ನಾಳೆ ಮಾಡೋಣ, ನಾಳಿದ್ದು ಮಾಡೋಣ ಅಂದರೆ ಹಾಕಿರೋ ಬಂಡವಾಳಕ್ಕೆ ನಾವು ಬಡ್ಡಿಗಳು ಕಟ್ಟಬೇಕು, ಇಂಟ್ರೆಸ್ಟ್ಗಳು ಕಟ್ಟಬೇಕು, ಲಾಸ್ ಅನುಭವಿಸ್ಬೇಕು. ಇಷ್ಟೆಲ್ಲ ಹಾಕಿರೋ ಬಂಡವಾಳ ಹೋಗ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. It's gonna be a big loss. So ಅದು ಒಂದು. ನೆಕ್ಸ್ಟು ವೀಕ್ ಬಾಡಿ, ಖಿನ್ನತೆಗೆ ಹೋದರೆ ಏನಾಗುತ್ತೆ? ಸೊ ಯೋಚನೆ ಮಾಡಿ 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 ನಾವು ಖಿನ್ನತೆಗೆ ಹೋಗ್ತೀವಿ. ವಿ ಒಂದು ಖಿನ್ನತೆಗೆ ಹೋಗಿದ್ದೀವಿ ಅಂತ ಹೇಳಿದ್ರೆ ವೀಕ್ ಬಾಡಿ, ಟೈಮ್ ತಕ್ಕಂಗೆ ತಿನ್ನಲ್ಲ, ಯೋಚನೆ ವಿಧಾನಗಳು ಜಾಸ್ತಿ ಆಗ್ತಾ ಇರ್ತವೆ. ಸೊ ಏನೂ ಮಾಡೋಕ್ಕಾಗಲ್ಲ, ಎಲ್ಲ ರೀತಿಲೂ ಹೋಗ್ತಾ ಇರ್ತೀವಿ. So we are going down ಅಂತ. ಅದೇ ರೀತಿಯೇ ನೋ ರೆಸ್ಪಾನ್ಸಿಬಿಲಿಟಿ. ಈ ಒಂದು ಪ್ರೊಕ್ರಾಸ್ಟಿನೇಷನ್ ಅನ್ನುವಂಥ ಒಂದು ಕಾಯಿಲೆ ಅಥವಾ ಒಂದು ಸೋಮಾರಿತನ ಅನ್ನೋದು ಮನ್ಸಿಗೆ ಬಂತಂದರೆ ಜವಾಬ್ದಾರಿನ ನಾವು ನಿಭಾಯಿಸಲ್ಲ, ಜವಾಬ್ದಾರಿ ಹೊಸ ಜವಾಬ್ದಾರಿ ತೊಗೊಳಕ್ಕೆ ಹೋಗಲ್ಲ, ಯಾರೂ ನಮ್ಮನ್ನು ಸೇರೋಕೆ ಹೋಗೋದಿಲ್ಲ, ಆಪರ್ಚುನಿಟೀಸ್ ಮಿಸ್ ಆಗ್ತೀವಿ, ಇಷ್ಟೆಲ್ಲನೂ ಕೂಡ ಬರ್ತವೆ. ಅಂದರೆ ಇವತ್ತು ನಾವು ಸುಮಾರು ಇವತ್ತು ಯಾವುದೂ ಕೂಡ ಕರ್ನಾಟಕದಲ್ಲೇ ಆಗಲಿ ನಮ್ಮ ದೇಶದಲ್ಲೇ ಆಗಲಿ ಇದುವರೆಗೂ ಯಾರೂ ಮಾಡದೇ ಇರೋಂಥ ಒಂದು ಕೆಲಸನ ಮಾಡ್ತಾಯಿದ್ದೀವಿ. ಏನದು? ವಿದ್ಯೆ ಏನು ಸ್ಕೂಲು ಕಾಲೇಜಲ್ಲಿ ಕಲಿತಾರೋ ಅದ್ರ ಜೊತೆಗೆ ಐದು ವರ್ಷ, ಮೂರು ವರ್ಷ, ನಾಲ್ಕು ವರ್ಷ ಈ ರೀತಿ ನಮ್ಮ Voogle ಸಂಸ್ಥೆಯಿಂದ ಸೊ ಅವ್ರನ್ನ ಟಚಿಗೆ ತಗೊಂಡು ಮಕ್ಕಳಾಗಲಿ ಬಿಸ್ನೆಸ್ ಮ್ಯಾಗ್ನೆಟ್ ಆಗಲಿ ಯಾಕೆ ಹಂಗಾಗುತ್ತೆ, ಸೊ ಅದರಿಂದ ಹೆಂಗೆ ಈಚೆ ಬರುವಂಥದ್ದು, ಏನೇನೆಲ್ಲ ಫಾರ್ಮುಲಾಸ್ ಇವೆ ಅನ್ನೋದನ್ನು ನಾವು ವರ್ಕ್ಶಾಪ್ಸ್ಗಳ ಮೂಲಕ ಸೊ ಅವ್ರನ್ನ ತಿದ್ದಿ ತೀಡುವಂಥ ಕೆಲಸನ ಮಾಡ್ತಾಯಿದ್ದೀವಿ. ಆದಷ್ಟು ಸುಮಾರು ಸಾವಿರಾರು ಜನ ಅದನ್ನು ಅಪ್ಲೈ ಮಾಡಿಕೊಂಡು ಗೆದ್ದಿದ್ದಾರೆ. ಸೊ ಎಸ್ಪೆಷಲಿ ಸ್ಟೂಡೆಂಟ್ಸ್ಗೆ ಇದು ತುಂಬ ಇಂಪಾರ್ಟೆಂಟ್. ಪ್ರತಿಯೊಬ್ಬ ಪೇರೆಂಟ್ಸು ಅವರ ಮಕ್ಕಳಿಗೋಸ್ಕರ ಇದನ್ನು ನೋಡಲೇಬೇಕು. ಯಾಕಂದರೆ ಏಜ್ ಆಗಿದೆ, ಹೆಂಗೋ ಬದುಕ್ತೀವಿ, ಹೆಂಗೋ ಮುಂದಕ್ಕೆ ಹೋಗ್ತೀವಿ ಅನ್ನೋದು ಪೇರೆಂಟ್ಸ್ ಜೀವನ. ಆದರೆ ಮಕ್ಕಳು ಹಂಗಾಗಬಾರ್ದು, ಒಳ್ಳೆ ಜೀವನಕ್ಕೆ ಹೋಗ್ಬೇಕು, ಒಳ್ಳೆ ಟೈಮ್ ಸೆನ್ಸ್ ಮೇಂಟೈನ್ ಮಾಡಬೇಕು, ಇವತ್ತಿನ ಕೆಲಸ ಇವತ್ತೇ ಮುಗಿಸ್ಬೇಕು, ಒಳ್ಳೆ ಎಕ್ಸಾಮಲ್ಲಿ ಪಾಸ್ ಆಗಬೇಕು, ಸಿ ಇ ಟಿನಲ್ಲಿ ಪಾಸ್ ಆಗಬೇಕು, ಒಳ್ಳೆ ಗಣ್ಯ ವ್ಯಕ್ತಿಗಳಾಗಿ ಬದುಕಬೇಕು ಫ್ಯೂಚರಲ್ಲಿ ಅಂತ ಅಂದ್ಕೊಂಡಿರೋಂಥ ಪೇರೆಂಟ್ಸ್ ಪ್ರತಿಯೊಬ್ಬರು ಇದ್ರ ಬಗ್ಗೆ ಒಂದು ಕಾಳಜಿನ ವಹಿಸಿ ಇದನ್ನು ಒಂದು ಕೋರ್ಸನ್ನ, ಒಂದು ವರ್ಕ್ಶಾಪನ್ನು ಜಾಯಿನ್ ಮಾಡಿಸಿದ್ರೆ ಯಥೇಚ್ಛವಾಗಿ ಅವರು ತುಂಬ ಬೇಕಾದ್ರೆ ನೀವು ಓಪನ್ ಚಾಲೆಂಜ್, ನಾನು ಈ ವರ್ಷದಲ್ಲಿ ಎಷ್ಟು ಸ್ಕೋರ್ಸ್ ಇರುತ್ತೋ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿನೇ ಸ್ಕೋರು ನೆಕ್ಸ್ಟ್ ಇಯರ್ ಬಂದಿರುತ್ತೆ. ಅಂದರೆ ಕಡಿಮೆ ಓದಬೇಕು, ಜಾಸ್ತಿ ಸ್ಕೋರ್ ತಗೋಬೇಕು. ಸೊ ಕಡಿಮೆ ರಿಸ್ಕ್ ತಗೋಬೇಕು, ಅತಿ ಹೆಚ್ಚು ರಿಸಲ್ಟ್ ಬರಬೇಕು. ಈ ಥರ ಒಂದು ಫಾರ್ಮುಲಾಸ್ ಇದೆ. ಇದಿಷ್ಟೇ ಅಲ್ಲ, ನಾವು ಇಷ್ಟೊತ್ತು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಇರೋಂಥದ್ದು ಡಾಕ್ಟರ್ ಪಿ ಜಿ ಗಿರಿ ಅಂತೇಳಿ. So especially if I want to say about myself, I am a spoken English teacher basically, and I have founded a I have founded a syntax based spoken English since twenty years have been taking the classes. So ಭಾರತದಲ್ಲೇ ಪ್ರಪ್ರಥಮ ಬಾರಿಗೆ ಸೂತ್ರಗಳ ಮೂಲಕ, ಕನ್ನಡ ಸೂತ್ರಗಳ ಮೂಲಕ ಇನ್ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಕಲಿಸುವ ಗ್ರಾಮ್ಯಾಟಿಕಲ್ ಸ್ಪೋಕನ್ ಇಂಗ್ಲೀಷ್ ಕಲಿಸುವ ಏಕೈಕ ವಿಧಾನದ ಸೃಷ್ಟಿಕರ್ತರು ಪ್ರೊಫೆಸರ್ ವೆಂಕಟಗಿರಿ ವಿ ಜಿ ಅವರಿಂದ. ಸೊ ಇದು I is equal to plus one plus ತೀನಿ, I is equal to am plus to plus ತಾ ಇದ್ದೀನಿ, I is equal to have plus to plus ದೀನಿ, I is equal to have been plus to plus ತಾನೇ ಇದ್ದೀನಿ, I is equal to did plus to plus they. So ಈ ರೀತಿ ಸೂತ್ರಗಳು V is equal to are plus to plus ತಾ ಇದ್ದೀವಿ, V is equal to have plus to plus ದೀವಿ. ನಾವು ಈ ವಿಡಿಯೋನ ನೋಡಿದ್ದೀವಿ, ದೀವಿ ಬಂದ ತಕ್ಷಣನೇ ವಿ is equal to have ಬರಬೇಕು, ವಿ ಫೋರೇ ಬರಬೇಕು. ನೋಡಿದ್ದೀವಿ ಅನ್ನೋದನ್ನ ಸಿ V four nine ಅಂದರೆ we have seen this video. ಅಂದರೆ ಈ ಸೂತ್ರಗಳು ತಿಳ್ಕೊ ತಿಳ್ಕೊಂಡ್ರೆ ಸಾಕು, ಇಂಗ್ಲೀಷ್ ಕಲ್ತ್ಬಿಡೋದು. ಇಂಥ ಸೂತ್ರಗಳನ್ನ ಕಂಡುಹಿಡಿದಿರುವಂಥ ಏಕೈಕ ವ್ಯಕ್ತಿ ಭಾರತದಲ್ಲೇ ಪ್ರ ಪ್ರಥಮ ಬಾರಿಗೆ. ನೋಡಿ, ಇಲ್ಲಿ ಗೊತ್ತಾಗ್ತಾ ಇದೆ ಸೂತ್ರಗಳು ನಿಮ್ಗೆ. ಯಾಕೆ ಅಂದರೆ ಇಷ್ಟೊತ್ತು ವಿಡಿಯೋ ನೋಡೋದಕ್ಕೆ ಯಾರು ಇವರು ಅಂತ ಗೊತ್ತಾಗಲಿ ಅನ್ನೋ ಕಾರಣಕ್ಕೆ ನಾ ಈ ಸೂತ್ರಗಳನ್ನ ಕಂಡುಹಿಡಿದಂಥ ಏಕೈಕ, ಪ್ರಪಂಚದಲ್ಲೇ ಸೂತ್ರಗಳ ಮೂಲಕನೇ ಇಂಗ್ಲೀಷ್ನ ಕಲಿಸ್ಬೋದು ಅಂತ ತೋರಿಸ್ಕೊಂಡಂಥ ಒಬ್ಬ ವ್ಯಕ್ತಿ. ನಮ್ಮಲ್ಲಿ ನೂರಾರು ಜನ ಕೆಲಸ ಮಾಡ್ತಾ ಇದ್ದಾರೆ. ಸೊ ಸುಮಾರು ಇಪ್ಪತ್ತು ವರ್ಷದಿಂದ ಮಾಡ್ತಾ ಇದ್ದೀವಿ ಕೆಲಸನ. ಈ ರೀತಿ ಹೊಸ ಒಂದು ವಿಧಾನದ ಮೂಲಕ ನಾವು ಮಾಡ್ತಾ ಇದ್ದೀವಿ. ಸೊ ಇದನ್ನ ವಿಡಿಯೋ ನೋಡ್ತಾ ಇರೋಂಥ ಪ್ರತಿಯೊಬ್ಬರು ಕೂಡ ಹೊಸ ವಿಧಾನಕ್ಕೆ ನಿಮ್ಮ ಮಕ್ಕಳನ್ನ ಸೊ ಮುಂದೆ ಬಿಡುವಂಥಕ್ಕೆ ಕೆಲಸನ ಮಾಡಿ. Thank you so much for watching, and ಇನ್ನಷ್ಟು ವಿಡಿಯೋಗಳನ್ನ ನೋಡಬೇಕು, ನೋಟಿಫಿಕೇಷನಲ್ಲಿ ಬರಬೇಕು ಅಂದರೆ you can watch and you have to subscribe this video and this channel. You will see more videos like this. Okay, thank you so much watching this video.